ಅದೇ ಅಷ್ಟೇನು ಈಗ ಇಷ್ಟು ದಿನ ಮಾಡಿ ಮತ್ತೆ ಇನ್ನೊಂದ್ ಸ್ವಲ್ಪ ದಿನ ಯಾಕೆ ಬಿಡ್ಬೇಕು?
ಅಂದ್ರೆ ಅಜ್ಜಿ ಅನ್ನಂಗ ಅನಸ್ತು.
ಅಂಗಳನ ಅಲ್ಲ, ರಾತ್ರಿ ಉಳಿದಿದ್ದ ಅನ್ನ.
ಹ್ಮ್, ತಂಗ್ಳೆ ಅಂತೀವಲ್ಲ ಮತ್ತ್ ನಾವ್ ಈಗ ಅಂತೀವಿ.
ಇದು ಓಡಿಸಿ.
ಅಲ್ಲಿ ಬರ್ತೀನಿ ನಾ.
ಏ, ಓದ್ತೈತಿ ಇಲ್ಲಿ.
ಅಲ್ಲೇ ಓದಿದಪ್ಪಿ ಮೂರದು ನಾನು ನಾಲ್ಕು.
ಸುಮ್ನೆ ನಂದು ಹೋಗ್ತಿತ್ತು, ಅವ್ರು ಬಂದಿದ್ರೆ ಅವ್ರದ್ದು.
Everyone, welcome back to the new vlog. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಇದು ಹಬ್ಬದ ದಿವಸ ನೋಡ್ರಿ, ಬೆಳಗ್ಗೆ ಜಲ್ದಿ ಏಳ್ತೀವಿ ಎಲ್ಲರೂ ಊರಾಗ. ಸೊ ಊರಾಗ ಎದ್ದು ಸಪ್ನ ಎಲ್ಲ ಅಡುಗೆ ತಯಾರಿ ಮಾಡ್ಕೊಳಕತ್ತಾಳ. ನಾ ಇದೇನಂದ್ರೆ ಬೇವಿಂದು ನೋಡ್ರಿ, ಇದು ಇದೆಲ್ಲ ಪೌಡ್ರ್, ಎಳ್ಳು ಪೌಡ್ರ, ಅದು ಕೊಬ್ಬರಿ ಪೌಡ್ರ ಎಲ್ಲ ಮಿಕ್ಸ್ ಮಾಡಿದ್ದು. ಇದು ನೀರು, ಇದು ಬೆಲ್ಲದ ರಾಡಿ. ಬೆಲ್ಲದಂದ್ರೆ ಬೆಲ್ಲ ನೆನೆ ಇಟ್ಟಿದ್ದು. ಆಮೇಲೆ ಡ್ರೈ ಫ್ರೂಟ್ಸ್ ಎಲ್ಲ ಪೋ ನೆನೆ ಇಟ್ಟಿದ್ದು. ಆಮೇಲೆ ಹುಣಸೆ ಹಣ್ಣು ನೆನೆ ಇಟ್ರ ಎಲ್ಲ ಹಾಕಿ ಬೇವು ಮಾಡೋದಿರ್ತದೆ. ಆಮೇಲೆ ಫ್ರೂಟ್ಸ್ನು ಹಾಕ್ಬೇಕು ಅದಕ್ಕೆ. ಈ ಕಡೆ ಏನಂದ್ರೆ ಅಕ್ಕ ಇಲ್ಲಿ ಹಿಟ್ಟು ನಾದ್ಲಾಗತ್ತಾರ ಅಡ್ಗೆ ಹೋಳ್ಗೆ ಮಾಡ್ಲಕ್ಕ. ಸೊ ಹಬ್ಬ ಅಲ್ಲ, ಹಂಗಾಗಿ ಹೊಸ ವರ್ಷ ಅಂತೇಳಿ ಹೋಳ್ಗೆನೇ ಮಾಡ್ತೀವಿ ನಮ್ಮ ಕಡೆ ಎಲ್ಲ. ಸೊ ಇಷ್ಟೆಲ್ಲ ತಯಾರಿ ನಡೆದು ಈಗ ಇದು ಹೂರಣ ಹಾಕಿಟ್ಟಿವಿ ನೋಡ್ರಿ.
ಕಲ್ಸಿ
ಅದು ಅಷ್ಟು ಹಾಕಿ ಗಟ್ಟಿ ಹೊಡಿಬೇಕು.
ಅರ್ಧ.
ಸತ ಈಗ
ನಿನ್ ಟಚ್ ಮಾಡಕ್ ಆಗ್ತಾ ಇಲ್ಲ ನಿಂಗ, ಈಗ ತಕೊಳ್ಳಿ ಎಲ್ಲ.
ಬರ್ಲಿ ಮಾಡಕ್ಕ.
ಇರ್ಲಾ?
ನೀರ್ ಹಾಕಲ್ರಿ ಈಗ ಇದ್ರಾಗ.
ಹ್ಮ್ ಸ್ವಲ್ಪ ಅದು
ಕೊಟ್ಟೆ.
ಒಂದಿಟ್ಟು ಹಾಕ್ ಮಗ ಹಿಂಗೆ.
ಗಂಟಾತೈತಲ್ಲ ಎಳ್ಳು ಅದು ಆತೈತಿ.
ಮನೆ ಹಾಲು ಕುಡಿ ಅಲ್ಲಿ ತನ ನಾ ಮುಗಿಸ್ಕೊಂಡ್ ಬರ್ಲಿ.
ಅಲ್ಲ, ಅದ್ರಾಗ ಹಿಡಿಬೇಕಲ್ಲ.
ಹಿಡಿಲಿಕ್ಕರಿ ಇದ್ರಾಗ ತೆಗಿಕತ್ ಹಾಕು. ಹಿಂಗೆ ತಿರುಗಿಸು ತೆಳಗಿಟ್ಟು ಬೊಗಣಿ.
ನಾನು ಹಾಕ್ಲಿ ನೀರು?
ಸಾಕು.
ಅದೇನ್ ಮಾಡ್ತೀರಮ್ಮ?
ಬೇವ.
ಹಂಗಿರತ್ತ?
ಹ್ಮ್ ಬಹುಶಃ ಇದು ಬೇವಿನ ಕಲ್ಚರ್ ನಮ್ಮ ಗುಲ್ಬರ್ಗ ಸೈಡ್ ಇದ್ದಂಗೆ ಅದ, ಇಲ್ಲಿ ಬೇರೆ ಎಲ್ಲಿ ಇಲ್ಲ. ಅದಕ್ಕೆ.
ಲಿಕ್ವಿಡ್ ಮಾಡೋದು ಈ ಕಡೆ ಇದು, ಆ ಕಡೆ ಎಲ್ಲ ಧಾರವಾಡ ಕಡೆ ಇದೆ.
ಹ್ಮ್
ಎಲ್ಲ ಮಿಕ್ಸ್ ಮಾಡ್ತಾರಂತ ಅವ್ರನು.
ಹ್ಮ್ ಅಂದ್ರೆ ಹಂಗೆ ತಿಂತಾರೆ.
ಅಂದ್ರೆ ಈ ಹುಣಸೆ ಹಣ್ಣು ಬೆಲ್ಲ ಅದು ಹಿಂಗ ಇರಂಗಿಲ್ಲ, ಬರೀ ಪೌಡ್ರ್.
ಹಾ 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 ಹಾ
ಓ, ನೀನ್ ಕರೆಕ್ಟಾಗಿ ಹಿಡ್ದಿಲ್ಲ ಕೈ, ಮತ್ ತಪ್ಪು ನಿನ್ ಕಡೆ.
ಏನು ಹೇಳಿದೆ?
ಹೋಗ್ತೀನಿಲ್ಲ, ಇಲ್ಲ ಹೋಗ್ತೀನಿ.
ಏ, ಅವನಿಗೆ ಸ್ನಾನ ಮಾಡಿಸು.
ಎಲ್ಲರೂ ನನ್ನಿಂದ.
ಗಟ್ಟಿ ಐತೆ ಪುಟಾಣಿ ಹಿಟ್ಟ
ಹ್ಮ್
ಹಿಟ್ಟು ಅದು ಗಟ್ಟಿ ಇದು ನೋಡು.
ನನ್ ತಾಳಲ್ಲಿ ಹೊರಗಡೆ ಐತಲ್ಲ.
ತಳಕೆ ಕುಂತಿರ್ತದ.
ಸಾಕು.
ನಿಮಗೂ ಇಷ್ಟ ಏನ್ ರವಿ?
ಏನ್ರಿ?
ಬೇವ
ಫುಲ್ ಇಷ್ಟ ಅವನಿಗೆಲ್ಲ ಇಷ್ಟ.
ನಮಗೆಲ್ಲ ಇಷ್ಟ.
ಹ್ಮ್
ಅವನು ಯಾವ್ದು ಇದು ಇಷ್ಟ ಇಲ್ಲ ಅಂತ.
ಇನ್ನ ತೆಗಿಬೇಕಿಲ್ಲ ಇನ್ನೊಂದ್ ಜರ.
ಕೊಬ್ಬರಿ ಕೊಬ್ಬರಿ ತುರಿ ಇದ್ರಾಗ ಅಲ್ಲೇ ಅಲ್ಲ, ಅಲ್ಲೇ ಅದ. ಇಷ್ಟು ಹಾಕ್ಬಿಡ್ರಿ ಕೊಬ್ಬರಿ.
ಇಲ್ಲ ಬೇಡ ಅಡ್ಡ.
ಕೆಲವೊಬ್ರಿಗೆ ಅನಿಸ್ಬೋದು ಏನಪ್ಪ ಕೈಲೇ ಈ ಥರ ಕಲಸಿ ಹಾಕ್ತಾರಲ್ಲ ಅಂಥೇಳಿ. ಬಟ್ ನಾವು ಇದಕ್ಕೆ ಮಾಡಲು ಕೂಡ್ಬೇಕಂದ್ರೆ ಸ್ನಾನ ಮಾಡಿ ಚಲೋ ಕೈ ತೊಳ್ಕೊಂಡೇ ಕುಂತಿರ್ತೀವಿ. ಕೈಲೇ ಅದು ಕಲಸ್ಲಾರ್ದೆ ಹಿಟ್ಟು ಕರಗಲ್ಲ, ಗಂಟು ಗಂಟು ಹಾಗೆ ಉಳಿದು ಬಿಡ್ತದೆ. ಸೊ ಹಾಗಾಗಿ ಕೈಲೇ ಕಲಸಿ ಮಾಡಿ ಹಣ್ಣುಗಳೇನವ ಕ ಹೆರ್ದು ಹಾಕಿರ್ತೀವಿ. ಸೊ ಹಾಗಾಗಿ ಎಲ್ಲ ಹೈಜೀನ್ ಇರ್ತದೆ. ಮಸ್ಕ್ ಮೆಲನ್ನ ಕಟ್ ಮಾಡಿ ಒಳಗಿಂದ ಏನು ಇರ್ತದಲ್ರಿ ಹಣ್ಣು, ಅದು ಚಲೋ ಹೆರಿದು ಇದಕ್ಕೆ ಹಾಕಿರ್ತೀವಿ. ಬಾಕಿದೆಲ್ಲ ಏನವ ಹಣ್ಣುಗಳು ಕಟ್ ಮಾಡಿ ಹಾಕಿರ್ತೀವಿ. ಸೊ ಇದು ಗ್ರೇಪ್ಸ್ ನೋಡ್ರಿ, ಇದು ದ್ರಾಕ್ಷಿ ಸಣ್ಣ ಕಟ್ ಮಾಡಿ ಹಾಕ್ಲಾಗತ್ತೀವಿ. ಅದೇ ರೀತಿ ದ್ರಾಕ್ಷಿ ಅಂದ್ರೆ ಒಣ ದ್ರಾಕ್ಷಿನೂ ಹಾಕಿರ್ತೀವಿ, ಕಿಶ್ಮಿಶ್ ಅಂತೀವಲ್ಲ ಅದನ್ನು ಹಾಕಿರ್ತೀವಿ. ಭಾಳಷ್ಟು ಬೇಕು ಇದಕ್ಕೆ, ಒಂದು ಎರಡು ಹಾಕಿದ್ರೆ ನಡೆಯಲ್ಲ. ಐಟಮ್ ಕೇಳಿದ್ರೇ ಸುಸ್ತಾಗ್ತದ ಅಷ್ಟವ.
ಜಾಜಿಕಾಯಿ
ಬರೀ ಬೊಗಣಿಗೆ ಜೂಮ್ ಜೂಮ್ ಮಾಡ್ರಿ.
ಇಡ್ಬೇಕಾಗ್ತದೆ. ಇಟ್ಟೆ ಇಟ್ಟೆ ಹಾಕೋದಿರ್ತದ, ಅದು ಜಗ್ಗಿ ಹಾಕೋದಿದ್ರ
ಇಟ್ಟಿಟ್ಟೆ ಆಗಲ್ಲ.
ಸಾಕ
ನಡೀತದ.
ಪೂಜೆ ಮಾಡ್ಬೇಕಲ್ರಿ.
ಗಡಿಗೆ ಪೂಜೆ ಮಾಡ್ ಮೊದ್ಲು.
ಟೇಸ್ಟ್ ಇದು ಮಾಡ್ಲತ್ತಾಳ ನಮ್ಮ ಅಡಿಗೆ ಏನೋ ಮಾಡ್ಲತ್ತಾಳ ನಾವು.
ಪೂಜೆ ಮಾಡ್ತೆ.
ಮತ್ತೆ ಎಷ್ಟು ಕೇಳ್ತಾರೆ ಯಾಕಂದ್ರೆ ಹೇಳ್ರಿ ನೀವು.
ಅದ್ರಾಗ ಎಲ್ಲ ಪೌಡ್ರ್ ಮಾಡೇ ಇಟ್ಟಿದ್ದಾರಲ್ಲ.
ಹ್ಮ್ ಹೇಳ್ರಿ ಅವ್ರು.
ಏನದು ಎಲ್ಲ ಅಂದ್ರು.
ಹಿಂಗ ಜಾಜಿಕಾಯಿ, ಪಿಸ್ತಾ, ಮತ್ತು ಕ್ಯಾರ್ಪಳಕ, ಇದು ಕಲ್ಸಕ್ರಿ, ಮಾವಿನಕಾಯಿ, ಬೇನ್ ಹೂವು, ಜಾಜಿಕಾಯಿ, ಇಲೇಚಿ, ಮತ್ತು ಎಳ್ಳು, ಪುಟಾಣಿ ಎಲ್ಲ ಪೌಡ್ರ್ ಮಾಡಿ ಇಟ್ಕೋಬೇಕು. ಅಷ್ಟು ಪೌಡ್ರ್ ಮಾಡಿ ಇಟ್ಕೊಂಡು ನಮ್ಗೆ ಎಷ್ಟು ಬೇಕಾಗ್ತದ ಅಷ್ಟು ಹಾಕೋದು. ಮತ್ತು ಬೇಕಾಗಿತ್ತಂದ್ರೂ ನೋಡಿಕೊಂಡು ನಾವು ಹಿಂದ್ಗಡೆ ಹಾಕೋಬೋದು. ಅಷ್ಟು ಹುಣ್ಸೆ ಹಣ್ಣು ನೆನಿಟ್ಟು, ಅದನ್ನು ಹಿಂಡಿ ಬೆಲ್ಲ ನೆನಿಟ್ಟು, ಬೆಲ್ಲ ಎಲ್ಲ ಹಾಕಿ ಹಿಂಡಿ ರಸ ಮಾಡಿ ಇವೆಲ್ಲ ಆಮ್ಯಾಗ ಮಾಡಿಟ್ಟು ಪೌಡ್ರುಗಳು ಹಾಕೋಬೇಕು. ಅದ್ರಾಗ ಹಾಕೊಂಡ್ಮ್ಯಾಗ ಏನದ ಟೇಸ್ಟ್ ನೋಡಿ ಮತ್ತೆ ಬೇಕಾಗಿತ್ತಂದ್ರೆ ಉಳಿದ ಪೌಡ್ರು ಮತ್ತೆ ಬೇಕಂದ್ರೆ ಹಾಕೋಬೋದು.
ದೊಡ್ಡ ದೊಡ್ಡ ಮಾಡ್ತಾರ. ಈಗೆಲ್ಲ ಅವರು ಸಣ್ಣ ಸಣ್ಣ ಮಾಡಕ್ ಹೋಳಿಗೆ.
ಏನ್ ಮಾಡ್ಬೇಕು, ಹಾಕೋದೆ ಒಂದಿಟ್ಟನ.
ಅಂಗಳನ್ನ ಅಲ್ಲ, ರಾತ್ರಿ ಉಳಿದಿದ್ದ ಅನ್ನ.
ತಂಗಳೆ ಅಂತೀವಲ್ಲ ನಾವ್ ಏನಂತೀವಿ?
ಮಾವಿನಕಾಯಿ ಸುಗ್ಗಿ ಬರ್ತದೆ ನೋಡ್ರಿ, ಅವಾಗ ಅದಕ್ಕೆ ಮಾವಿನಂತ ಮಾವಿನಕಾಯಿ ತಂದು ಹೆಚ್ಕೋಬೇಕು ಹೆಚ್ಕೋಬೇಕು ಉಳ್ಳಾಗಡ್ಡಿ ಹೆಚ್ಕೋಬೇಕು, ಮೆಣಸಿನ್ಕಾಯಿ ಹೆಚ್ಕೋಬೇಕು, ಎಲ್ಲ ಹೆಚ್ಕೊಂಡು ಅನ್ನ ಎಲ್ಲ ಸಣ್ಣ ಚಿಕ್ಕ ಮಾಡಿಕೊಂಡು ಒಗ್ಗರಣೆ ಹಾಕಿ ಅದ್ರಾಗ ಸ್ವಲ್ಪ ಉಪ್ಪು ಅರಿಶಿಣ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಪಾಣೆ ಹೊಡೆದು ಕೊಟ್ರೆ ಬೆಳಿಗ್ಗೆ ಮಕ್ಕಳೆಲ್ಲ ಚೆನ್ನಾಗಿ ತಿಂದು ಬಿಡ್ತಾರೆ ನೋಡ್ರಿ.
ಎಲ್ಲ ಇಟ್ಕೊಂಡು ಪೂಜೆ ಮಾಡ್ಲತ್ತೀವಿ. ಏನ್ ಹೊಲಸಿರ್ತಾರೋ ಮತ್ತ್ ಉತ್ತರ ಕರ್ನಾಟಕದವ್ರ ಅನ್ನಂಗ.
ಅದು ಗೀತಾ ಏ ಗೀತಾ, ಒಂದ್ ಸ್ವಲ್ಪ ಇದ್ರಾಗ ತಕೊಂಡು ಜಗ್ಲಿನ ಮುಂದೆ ಮ್ಯಾಗ ಇಟ್ಕೇಸಿಂದ ನೋಡ್ರಿ ಒಂದ್ ಸ್ವಲ್ಪ.
ಹಾ, ಅಕ್ಕಿ ಪೂಜೆ ಮಾಡ್ತಾರ.
ಹಿಂದಿನ ಬಟ್ಟೆ ಕೊಡ್ರಿ ಜರ.
ನಿಮ್ದು ಆಯ್ತೇನ್ರಿ ಅನ್ನ ಮಾಡಿ?
ಅನ್ನ ರೆಡಿ. ಬರೀ ಹಿಂಗ್ ಇದು ಡೈಲಾಗ್ ಮಾಡ್ತಾರೋ ಏನ ಅಡಿಗೆ ಮಾಡ್ತಾರೋ ಹಿಂಗ?
ಅಡಿಗೆ ಮಾಡಲ್ಲ, ಈ ತರ ಎಲ್ಲ ಕಾಮಿಡಿ ಇರ್ತಾವ.
ಹಾ, ಕಾಮಿಡಿ ಮಾಡ್ತಾರ.
ನೋಡ್ರಿ, ಬೇವು ರೆಡಿ ಆಯ್ತು.
ಪೂಜಾನು ಆಯ್ತು.
ಅಮ್ಮ, ಪ್ಲೇನ್ ಕೇಕ್ ಎಲ್ಲಿಟ್ಟಿರ?
ಏನ್ ಬೇಕು?
ಆಮ್ಯಾಗ ನಾವೇನಂತ ಯಾರಾದ್ರೂ ಕುಡಿಬೋದ್ರಿ, ಸ್ವಾಮಿಗಳು ಬರ್ಬೋದು, ಸ್ವಾಮಿಗಳು ಕೊಡ್ಬೋದು.
ಸ್ವಾಮಿ ಒಂದು
ಕೊಡ್ಬೋದು ಕೊಡ್ಬೋದು ಅಲ್ಲ, ಕೊಡ್ತೀವ್ರಿ.
ಅಲ್ಲ, ನಾ ಈಗ ಈಕಿಗೆ ಹೇಳತ್ತೀನಿ,
ರೀ, ಚಿತ್ರಾನ್ನ ಮಾಡ್ಯಾರ.
ಸ್ವಾಮಿ ಬಿಟ್ಟ ಬರೋದು ಏನ್ ಮಾಡ್ಬೇಕು?
ಪ್ರತಿ ಹಬ್ಬಕ್ಕೂ ಎಲ್ಲರೂ ಯಾರೂ ಹೆಚ್ಚಾಗಿ ಇರ್ತಿರಲಿಲ್ಲ, ಸ್ವಲ್ಪ ಮಾಡ್ತಿದ್ರು. ಆ ಲೆಕ್ಕದ ಮೇಲೆ ಈಗ ಅಡಿಗೆ ತಂದಿದ್ರು. ಈ ಸಾರಿ ಎಲ್ಲರೂ ಇಲ್ಲೇ ಇದ್ದೀವಿ.
ಭಾಳ ಜನ ಇದ್ದೀವಿ, ಎಲ್ರು ಮನೆಯವರೆಲ್ಲ ಇಲ್ಲೇ ಇದ್ದೀವಿ ಈ ಸಲ. ಅಕ್ಕ ಅಣ್ಣನು ಬಂದಾರ, ನಾವು ಬಂದೀವಿ. ಇಲ್ಲಿಯವ್ರು ಎಲ್ಲರೂ ಕಲ್ತ್ ಭಾಳ ಜನ ಆಗಿವಿ ಅಂತ ಹೇಳಿ ಎರಡರ ಆಮೇಲೆ ನಾವು ಸ್ವಲ್ಪ ಟೇಸ್ಟ್ ನೋಡ್ಬೇಕ್ರಿ, ಮತ್ತೇನು ಹೆಚ್ಚು ಕಡಿಮೆ ಆಗ್ಯದ ಅಂತ ಹೇಳಿ ಮಾಡ ಹಾಕ್ಬೇಕು.
ಏಮ್ಮ ಶ್ರೇಯು?
ಇದು ಶ್ರೇಯಸ್ಗ ಹನಿಗಿ ಎಲ್ಲರಿಗೂ.
ಅಕ್ಕ ನೀವು ಕುಡ್ದು ನೋಡ್ರಿ ಫಸ್ಟ್. ನೀವು ಟೇಸ್ಟ್ ನೋಡ್ರಿ ಈಗ.
ಈಗ ಸದ್ಯಕ್ಕೆ ನಮ್ಮ ಮನೆ
ಹ್ಯಾಪಿ ಯುಗಾದಿ ಫಸ್ಟ್ ಹೆಣ್ಮಗಳಿಗೆ ಕೊಡ್ಲತ್ತೀವಿ.
Thank you.
ಐಗೋಳಿಗೆ ಸದ್ಯಕ್ಕೆ ರೀ ಇವರು ಸ್ವಾಮಿಗಳು ಬರ್ಲಾಗ್ಯಾರಂತ, ಅದಕ್ಕೆ ಇವರಿಗೆ ಕೊಟ್ಟಿವಿ.
Happy Ugadi.
ಈ ಮೈ ತೊಳಿಲಕತ್ತಾಳ ಮಗನಿ ಹಾಕೊಂಡು ಇಟ್ಕೊಂಡು.
ಬೆಲ್ಲ
ಕಮ್ಮಾಗ್ಯದ.
ಓಕೆ, ಸಾಕು. ನಾನು ಯಾವಾಗ್ಲೂ ಸ್ವಲ್ಪ ಬೆಲ್ಲ ಜಾಸ್ತಿ ತಿಂತೀನಿ.
ಹಾಂ,
ಕೊಟ್ಟಿಗೆ ವಾಪಸ್ ತೊಗೊಂಡಾರ್ರಿ, ಮತ್ತು ಫೋಟೋ ಸಲಕ್ ಇನ್ನೊಂದ್ಸರಿ ಕೊಡ್ಲತ್ತಾರ.
Happy Ugadi.
Wish you the same.
ಹಾಂ,
ನಮಗೆಲ್ಲ ಇವತ್ತಿನ ದಿವಸ ಹೊಸ ವರ್ಷ.
ಆಯ್ತು, ಸಾಕು.
ಬೇವು ಎಲ್ಲ ರೆಡಿ ಆಗ್ಯದ ನೋಡ್ರಿ.
ಅವೆಲ್ಲ ಹಂಗೆ ಮಾಡಬಾರ್ದು.
ಬೇವು ಇಡ್ತನ ಮಾಡೀವಿ, ರೆಡಿ ಆಗ್ಯದ. ಇದು ನೋಡ್ರಿ, ಇವ್ರಿಗೆ ಬೇವು ಅಂದ್ರೆ ಭಾರಿ ಇಷ್ಟ. ಆದ್ರೆ ಡಯಟ್ ಮಾಡ್ಲಾಕತ್ತಾರ, ಸ್ವಲ್ಪ ಕಮ್ಮಿ ಕುಡ್ದಾರ ಇವತ್ತು.
ನಾವಲ್ಲ.
ಅಲ್ಲ ಅಣ್ಣ ಕುಂತಾರ, ಇಲ್ಲಿ ರವಿ ಕುಂತಾರ, ಎಲ್ಲರದು ಅವ್ರದ್ದು ಅವ್ರದ್ದು ಕೆಲಸ ನಡ್ದ.
ಆಯ್ತಮ್ಮ.
ಇಲ್ಲಿ ಮಕ್ಕಳಾರ, ಇವ್ರು ತಿನ್ಸಗತ್ತಾರ, ಅವ್ರು ತಿನ್ನಲ್ಲ ಅಂತ ಹೇಳಿ.
ಹಾಂ
ಹ್ಮ್ ಮುಖ ನೋಡ್ರಿ ಹೆಂಗ್ ಮಾಡ್ಯಾರ ಒಬ್ರಕಿನ ಒಬ್ರು. ಮ್ಯಾಗಿ ಅಂದ್ರೆ ಫುಲ್ ಹೂವ ಆದಂಗ ಆಗ್ಬಿಡ್ತದ ಮುಖ, ಅರಳಿ ಬಿಡ್ತದ ಅಲ್ಲ.
ಹಾಂ, ಖಂಡಿತ.
ಹ್ಮ್ ಇವ್ರು ನೋಡ್ರಿ, ಇವರು ಈಗ ಸದ್ಯಕ್ಕೆ ಒಲ್ಲಂತ, ಆಮೇಲೆ ಕುಡಿತಾರಂತ.
ಇದು ಅಲ್ಲಿ
ನೋಡ್ರಿ ಎಷ್ಟು ಚಲೋ ಆಗ್ಯದ ಬೇವು ನಮ್ಮ ಮನ್ಯಾಗ. ಇಲ್ಲ ಅಮ್ಮ ಅಕ್ಕನೂ ಅದೇ ಕುಡ್ಲಿಕತ್ತಾರ. ಹಬ್ಬದ ದಿವ್ಸ ಫುಲ್ ಡೇ ಇವತ್ತು ನಮ್ದು ಇದೆ ಪ್ರೋಗ್ರಾಮ್. ಹೋಳ್ಗೆ ಮಾಡಿರ್ತೀವಿ ನೇಮಕ. ಇವ್ರಿಗೆ ಅಷ್ಟು ಇಷ್ಟ ಆಗಲ್ಲ ನೋಡ್ರಿ, ಇವ್ರು ಜಾಸ್ತಿ ಕುಡಿಯಲ್ಲ.
ಅಂದ್ರೂ ಒಂದು ಗ್ಲಾಸ್
ಮೊದಲೇ ಹೇಳಕತ್ತಾರ, ಆದ್ರೂ ಒಂದು ಗ್ಲಾಸ್ ಕೊಡ್ತೀವಿ ಇವತ್ತು, ಕುಡಿಲೇಬೇಕು. <laughs> ಬೇವ್ರಿ ಅಂದ್ರೇನೆ ಹ್ಯಾಪಿ ಯುಗಾದಿ ಅದು.
ಆ ಮದ್ವೆಯಾಗ ಹೋದ್ಮೇಲೆ ಚಲೋ ಹೆಸರು ತರ್ತಿ.
ಆಯ್ತಾ ಬಿಸಿ ನೀರು?
ಚಲೋ ಕಲ್ಸ್ಯಾರ ನಿಮ್ಮ ಅಪ್ಪ ನಿಮ್ಮವ್ವ ನಿಮ್ಮ ಆಯಿ ಕಲ್ತು ಅಂತೇಳಿ.
ಆಯ್ಬೇಕಪ್ಪ.
ಹ್ಞೂ, ಮತ್ತೆ ಆಯ್ತು ಇರ್ತದಲ್ಲ.
ಆಯ್ದಾರಂದ್ರ.
ಏನು ಕಲ್ಸಾಳ ನಿಮ್ಮ ಆಯಿ ಅಂತ ಕೇಳ್ತಾರ. ಚುಟ್ಟಿಗದೆಲ್ಲ ಓದ್ತಿದ್ರಲ್ಲ ಅವ್ರು.
ಹ್ಮ್
ಬಿಸಿ ನೀರು ಆಯ್ತಾ?
ಬಿಸ್ನೀರ.
ನಾ ಅಕ್ಕ ಕೇಳ್ತೇವೆ.
ಅಪ್ಪ ಏನೋ ಸ್ಟೋರಿ ಹೇಳಕತ್ತಾರ,
ಯಾರು?
ಏನೋ ಹೇಳತ್ತಾರಲ್ರಿ.
ಸ್ಟೋರಿ ಅಲ್ಲಮ್ಮ, ಟಿವಿ ಚಾನಲ್ ಬಗ್ಗೆ ಹೇಳ್ತಿರ್ತೀವಿ. ನಿನ್ನ ಕ್ರೀಮ್ ಮಾಡಿದ್ರು.
ನೋಡ, ಅಪ್ಪ ಏನು ಹೇಳೋದು ಅಮ್ಮ ಸ್ಟೋರಿ ಅಂತ ಹೇಳಿ ಹೋಗಪ್ಪ.
ಹಾಂ,
ಯಾರಿಗಾರ ಬೈದ್ರು ಸ್ಟೋರಿ.
ಹ್ಞೂ,
ನಾರ್ಮಲ್ ನೀರ್ ಹಾಕ್ತೀರಾ?
ಯಾರು ಹೇಳ್ತಾರ ಸಮಿ?
ಹ್ಮ್ ಊರನ್ ಹೋಳ್ಗೆ ನೋಡ್ರಿ ಹೆಂಗೆ ಮಾಡ್ತಾರ. ಅಮ್ಮ ಭಾಳ ದೊಡ್ಡ ದೊಡ್ಡ ಮಾಡ್ತಾರ, ನಮಗೆ ಸಣ್ಣನು ಬರಲ್ಲ ಮಾಡ್ಲಕ್ಕ. ಸೊ ಇಷ್ಟಿಷ್ಟು ದೊಡ್ಡ ಮಾಡ್ತಾರ ಅವು. ಹೆಂಗಂದ್ರೆ ಪೂರಿ ಉಬ್ದಂಗೆ ಉಬ್ತವ. ಆಮೇಲೆ ಎರಡು ಮೂರು ದಿವ್ಸ ಇಟ್ರೂ ಅಷ್ಟೇ ಸಾಫ್ಟ್ ಇರ್ತಾವ, ಒಟ್ಟ ಬಿರ್ಸಾಗಲ್ಲ ಹೋಳ್ಗೆ. ಸೊ ಹಂಗಾಗಿ ಭಾರಿ ಇಷ್ಟ ಮಾಡಿದ ಹೋಳ್ಗೆ ಅಂದ್ರೆ. ಪೂರಾ ಹಂಚಿನ ತುಂಬ ಆತವ ನೋಡ್ರಿ. ಈಗ ಇಷ್ಟು ಮಾಡಿಟ್ಟಾರ ಆಲ್ರೆಡಿ.
ನೀ ಕುಡ್ದು ನೋಡ್ರಿ ಪಾಟಿ ಅಂದ್ರೆ ಒಂಥರ ತೃಪ್ತಿ ಅನ್ಸುತ್ತೆ.
ಅವರಿಗೆ ಅಲ್ಲಿ ಇದೊಂದು ಬೇಕಾಗ್ಯದ
ಅದಕ್ಕ
ಎಂದು ಮಾಡ್ಬೇಕು ನಾವು ಹಿಂಗೆ,
ಕೊಡ್ಬಾರ್ದು.
ಇಲ್ಲಿ ತಗೋ.
ಎಂದು ಮಾಡ್ಬೇಕು ಹಿಂಗೆ ಅಂತ.
ಇದು ಓಡಿಸಿ.
ಅಲ್ಲಿ ಬರ್ತೀನಿ ನಾ.
ಏ, ಇದು ಓದ್ತೈತಿ ಇಲ್ಲಿ.
ಅಲ್ಲೇ ಓದಿದಪ್ಪಿ ಮೂರದು ನಾನು ನಾಲ್ಕು.
ಸುಮ್ನೆ ನಂದು ಹೋಗ್ತಿತ್ತು, ಅವ್ರು ಬಂದಿದ್ರೆ ಅವ್ರದ್ದು.
ವರ್ಷದ ಮೊದಲನೇ ಹಬ್ಬ ಯುಗಾದಿ, ಹೊಸ ವರ್ಷ ಅಲ್ರಿ ಇದು. ಹೊಸ ವರ್ಷ ಅಂದ್ರೆ ಇಲ್ಲಿಂದ ಶುರು ಆಗ್ತದೆ ನಮ್ಗೆ. ಸೊ ಈ ರೀತಿ ಹಬ್ಬ ಆಚರಿಸಿದೆವು, ಎಲ್ಲರೂ ಕಲ್ತಿದ್ದೆವು, ಬೇವು ಕುಡ್ದೆವು, ಹೋಳಿಗೆ ಊಟ ಮಾಡಿದೆವು. ಅದಾದ್ಮೇಲೆ ಆಟ ಆಡಿದ್ರು. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ಲಾಗತ್ತೀನಿ ನೋಡ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.